ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ವಿಜಯಲಕ್ಷ್ಮೀ ಬಣಜವಾಡ. ಇವತ್ತಿನ ವಿಷಯ ಅಹಿಂಸೆ ಮತ್ತು ಅಪರಿಗ್ರಹವಾಗಿದೆ. ಭಗವಾನ್ ಮಹಾವೀರ ಸ್ವಾಮಿಯವರು ಸರ್ವ ಜೀವಿಗಳ ಕಲ್ಯಾಣಕ್ಕಾಗಿ ಅನೇಕ ಸಿದ್ಧಾಂತಗಳನ್ನು ಮತ್ತು ತತ್ವಗಳನ್ನು ಉಪದೇಶಿಸಿದ್ದಾರೆ. ಅವುಗಳಲ್ಲಿ ಅತ್ಯಂತ ಮಹತ್ವವಾದದ್ದು ಅಹಿಂಸೆ ಮತ್ತು ಅಪರಿಗ್ರಹಗಳಾಗಿವೆ. ಅಹಿಂಸೆ ಬಗ್ಗೆ ಹೇಳಬೇಕಾದರೆ ಧರ್ಮಗಳಲ್ಲಿಯೇ ಜೈನ ಧರ್ಮವು ಅಹಿಂಸೆಯ ಸರ್ವಶ್ರೇಷ್ಠ ಮತ್ತು ಪರಮೋನ್ನತವಾದ ಧರ್ಮವಾಗಿದೆ. ಅದಕ್ಕಾಗಿ ಅಹಿಂಸಾ ಪರಮೋ ಧರ್ಮವೆಂದಿದ್ದಾರೆ. ತನ್ನ ಹಾಗೆಯೇ ಮತ್ತೊಂದು ಪ್ರಾಣಿ ಎಂದು ತಿಳಿದು ಅವುಗಳ ಮೇಲೆ ದಯೆ, ಕರುಣೆ, ಪ್ರೀತಿ ಮತ್ತು ಅನುಕಂಪಗಳಿಂದ ವರ್ತಿಸುವುದು ಅಹಿಂಸೆಯಾಗಿದೆ. ಮಹಾತ್ಮ ಗಾಂಧೀಜಿಯವರು ನಮ್ಮ ದೇಶವನ್ನ ಅಹಿಂಸೆ ಮೂಲಕವೇ ಸ್ವತಂತ್ರವನ್ನಾಗಿಸಿಕೊಂಡಿದ್ದಾರೆ. ಅಹಿಂಸೆಯೇ ಧರ್ಮವೇ ಜೈನ ಧರ್ಮವಾಗಿದೆ. ಅಹಿಂಸೆಯ ವಿರುದ್ಧ ಪದವೇ ಹಿಂಸೆಯಾಗಿದೆ. ಹಿಂಸೆಯು ಪಾಪವಾಗಿದೆ. ಹಿಂಸೆಯನ್ನು ನಾವು ಎರಡು ರೀತಿಯಾಗಿ ವರ್ಗೀಕರಿಸುತ್ತೇವೆ. ಒಂದು ದ್ರವ್ಯ ಹಿಂಸೆ, ಮತ್ತೊಂದು ಭಾವಹಿಂಸೆ ಎಂದು. ಯಾವುದೇ ಜೀವಿಯ ಪ್ರಾಣಾಘಾತವನ್ನ ಮಾಡುವುದು ದ್ರವ್ಯ ಹಿಂಸೆಯಾಗಿದೆ. ಸ್ವಪರರಿಗೆ ನೋವು ಅಥವಾ ದುಃಖವನ್ನ ಉಂಟು ಮಾಡುವುದು ಭಾವಹಿಂಸೆಯಾಗಿದೆ. ಯಾವುದೇ ರೀತಿಯಿಂದ ಪ್ರಾಣಿಗಳನ್ನ ಹಿಂಸಿಸುವುದು, ಅವುಗಳಿಗೆ ತೊಂದರೆ ಕೊಡುವುದು, ಅವುಗಳನ್ನ ಕೊಲ್ಲುವುದು ಕೂಡ ದ್ರವ್ಯ ಹಿಂಸೆಯಾಗಿದೆ. ತನ್ನ ರಕ್ಷಣೆಗಾಗಿ ಮತ್ತು ರಾಷ್ಟ್ರದ ರಕ್ಷಣೆಗಾಗಿ ಉದ್ಯೋಗ, ಆರಂಭ ಮತ್ತು ವಿರೋಧಿ ಹಿಂಸೆಗಳೆಂಬ ಸೂಕ್ಷ್ಮ ಹಿಂಸೆಗಳನ್ನ ಅನಿವಾರ್ಯವಿದ್ದಲ್ಲಿ ವಿವೇಕಪೂರ್ವಕವಾಗಿ ಮಾಡಲು ಜೈನ ಧರ್ಮ ಅವಕಾಶ ನೀಡಿದೆ. ಮುನಿಗಳು ಸ್ಥೂಲ ಹಿಂಸೆ ಮತ್ತು ಸೂಕ್ಷ್ಮ ಹಿಂಸೆ ಎರಡುಗಳಿಂದಲೂ ತ್ಯಾಗಿಗಳಾಗಿರುತ್ತಾರೆ. ಆತ್ಮನ ನಿಜ ಸ್ವಭಾವದಿಂದ ಚ್ಯುತನಾಗಿ ಪರಪರಿಣಿತನಾದರೆ ಅದು ಹಿಂಸೆಯೇ ಸರಿ, ವ್ಯಭಿಚಾರವೇ ಸರಿ. ಆದ್ದರಿಂದ ಯಾವಾಗಲೂ ನಿಜ ಸ್ವಭಾವದಿಂದ ಆತ್ಮನ ಚಿಂತನೆ ಮತ್ತು ಧ್ಯಾನದಲ್ಲಿರಬೇಕೆಂದು ಹೇಳಿದ್ದಾರೆ. ಒಬ್ಬ ಕುರುಡನನ್ನು ಏ ಕುರುಡ ಬಾ ಇಲ್ಲಿ ಎಂದು ಕರೆಯುವುದು ಕೂಡ ಹಿಂಸೆಯಾಗಿದೆ. ಏಕೆಂದರೆ ನಾವು ಮಾತನಾಡುವುದು ಸತ್ಯವಿದ್ದರೂ ಕೂಡ ಆ ಮಾತು ಆತನಿಗೆ ದುಃಖವನ್ನು ಉಂಟು ಮಾಡುತ್ತದೆ. ಆದ್ದರಿಂದ ನಾವು ಮಾತನಾಡುವ ಮಾತು ಯಾವಾಗಲೂ ಹಿತ, ಮಿತ ಮತ್ತು ಪ್ರಿಯವಾಗಿರಬೇಕೆಂದು ಹೇಳಿದ್ದಾರೆ. ಭಗವಾನ್ ಮಹಾವೀರ ಸ್ವಾಮಿಯವರು ಜೀವಿಸಿರಿ ಮತ್ತು ಜೀವಿಸಲು ಬಿಡಿರಿ, ಬದುಕಿರಿ ಮತ್ತು ಬದುಕಲು ಬಿಡಿರಿ. ಅಹಿಂಸೆ ಇದು ಆತ್ಮನ ನಿಜ ಸ್ವಭಾವವಾಗಿದೆ ಹೊರತು ಹೇಡಿಯ ಲಕ್ಷಣವಲ್ಲವೆಂದಿದ್ದಾರೆ. ಭಗವಾನ್ ಬಾಹುಬಲಿ ಸ್ವಾಮಿಯವರು ಅಹಿಂಸೆಯಿಂದ ಸುಖ, ತ್ಯಾಗದಿಂದ ಶಾಂತಿ ಎಂಬ ಸಂದೇಶವನ್ನ ಇಡೀ ಲೋಕಕ್ಕೆ ಸಾರಿದ್ದಾರೆ. ಅಕ್ಬರ್, ಅಶೋಕ ಮುಂತಾದ ರಾಜರುಗಳು ಕೂಡ, ವಿದೇಶಿ ವಿದ್ವಾಂಸರು ಅಷ್ಟೇ ಅಲ್ಲದೆ ರಾಜಕಾರಣಿಗಳು ಅಹಿಂಸಾ ಧರ್ಮವನ್ನ ಒಪ್ಪಿದ್ದಾರೆ. ಪರಮಾಣುವಿಗಿಂತ ಅಲ್ಪವಾದದ್ದು, ಆಕಾಶಕ್ಕಿಂತ ದೊಡ್ಡದಾದ ವಸ್ತು ಮತ್ತೊಂದು ಇಲ್ಲ. ಅದೇ ರೀತಿಯಾಗಿ ಅಹಿಂಸೆ ಧರ್ಮಕ್ಕಿಂತ ಮತ್ತೊಂದು ದೊಡ್ಡ ಧರ್ಮ ಯಾವುದೂ ಇಲ್ಲ. ಅಹಿಂಸೆಗೆ ವ್ಯಾಪಕ ಮತ್ತು ಸೂಕ್ಷ್ಮವಾದ ಅರ್ಥವಿದೆ. ಧರ್ಮದ ಉಲ್ಲಂಘನೆ ಮಾಡಿದರೆ ಅದು ಹಿಂಸೆಯಾಗುತ್ತದೆ. ಧರ್ಮವನ್ನ ರಕ್ಷಣೆ ಮಾಡಿದರೆ ಮತ್ತು ಪಾಲನೆ ಮಾಡಿದರೆ ಅದು ಅಹಿಂಸೆಯಾಗುತ್ತದೆ. ಅಹಿ ಅಶೋಕ ಚಕ್ರವರ್ತಿಯು ಕಲಿಯುಗದಲ್ಲಿ ಎಷ್ಟೊಂದು ಜಯಶಾಲಿ ಸಾಧಿಸಿದ್ದರೂ ಕೂಡ ಕೊನೆಗೆ ಅಹಿಂಸೆಗೆ ಶರಣಾದನು.
ಭಾರತದಲ್ಲಿ ಹಿಂದಿನ ಕಾಲದಲ್ಲಿ ನಡೆಯುತ್ತಿರುವ ಯಜ್ಞಯಾಗಾದಿಗಳಲ್ಲಿ ಬಲಿ ಕೊಡುವ ಪದ್ಧತಿ ಇದ್ದಿತು. ಈ ಹಿಂಸೆಯು ಜೈನರ ಪ್ರಭಾವದಿಂದಲೇ ತಡೆ ಹಿಡಿಯಲ್ಪಟ್ಟಿದೆ. ಇಂದಿನ ನೆಮ್ಮದಿಯ ಅಹಿಂಸೆಯ ಜೀವನಕ್ಕೆ ಜೈನರ ಅಹಿಂಸಾ ಧರ್ಮವೇ ಕಾರಣವಾಗಿದೆ ಎಂದು ಲೋಕಮಾನ್ಯ ತಿಲಕರು ಹೇಳಿದ್ದಾರೆ. ಅಹಿಂಸೆಯು ಜೈನ ಧರ್ಮದ ಜೀವಾಳವಾಗಿದೆ. ಆದ್ದರಿಂದ ಆತ್ಮಶಾಂತಿಗಾಗಿ ಮತ್ತು ಲೋಕಶಾಂತಿಗಾಗಿ ಅಹಿಂಸಾ ಧರ್ಮವನ್ನ ಪಾಲಿಸಬೇಕು. ಅಹಿಂಸೆ ಇದು ದುಃಖಿಗಳ ದುಃಖವನ್ನ ಭರಿಸುವ ಪರಮೌಷಧವಾಗಿದೆ, ಆರ್ಯನ ಗುಣವಾಗಿದೆ, ಸರ್ವವ್ರತಗಳ ಮೂಲ ಸಾರವಾಗಿದೆ. ಅಷ್ಟೇ ಅಲ್ಲದೆ ದುಃಖಿಗಳ ಸಂಸಾರದಲ್ಲಿ ಅಮೃತದ ಹೊಳೆಯಾಗಿದೆ. ಒಟ್ಟಿನ ಮೇಲೆ ಇಂದಿನ ದುಃಖಿಗಳ ದುಃಖವನ್ನ ಭರಿಸಲು ಮತ್ತು ಅಸ್ತವ್ಯಸ್ತ ಬದುಕಿನಲ್ಲಿ ಶಾಂತಿ, ನೆಮ್ಮದಿ ಮತ್ತು ನೆಲೆಸಲು ಅಹಿಂಸಾ ಧರ್ಮವು ಕಾರಣವಾಗಿದೆ. ಆದ್ದರಿಂದ ನಾವೆಲ್ಲರೂ ಅಹಿಂಸಾ ಧರ್ಮವನ್ನ ಪಾಲಿಸೋಣ. ಇನ್ನು ಅಪರಿಗ್ರಹದ ಬಗ್ಗೆ ಹೇಳಬೇಕಾದರೆ ಭಗವಾನ್ ಮಹಾವೀರ ಸ್ವಾಮಿಯವರು ಪಂಚಪಾಪಗಳನ್ನು ಉಪದೇಶಿಸಿದ್ದಾರೆ. ಹಿಂಸೆ, ಅಸತ್ಯ, ಕಳವು, ಪರಿಗ್ರಹ ಮತ್ತು ಅಬ್ರಹ್ಮಚರ್ಯಗಳಾಗಿವೆ. ಪರಿಗ್ರಹವು ಪಾಪವಾಗಿದೆ. ಇಂದಿನ ಜನರು ಪರಿಗ್ರಹದ ಸಂಗ್ರಹಣೆಗಾಗಿ ಹಗಲು ರಾತ್ರಿ ಎನ್ನದೆ ನಿರಂತರವಾಗಿ ಪ್ರಯತ್ನ ಮಾಡುತ್ತಲೇ ಇದ್ದಾರೆ. ಪರಿಗ್ರಹದ ಮೇಲಿನ ಮೋಹವನ್ನ ತ್ಯಜಿಸಿ ಯಾರು ಅಪರಿಗ್ರಹಗಳಾಗಿ ಆತ್ಮಧ್ಯಾನದಲ್ಲಿ ನಿರತರಾಗುತ್ತಾರೆ ಅವರೆಲ್ಲರೂ ಪರಮಾತ್ಮರಾಗುತ್ತಾರೆ. ಮನುಷ್ಯನ ಆಸೆಗೆ ಮಿತಿಯೇ ಇಲ್ಲ. ಈ ಆಸೆಗೆ ಸ್ವಾರ್ಥವೇ ಕಾರಣವಾಗಿದೆ. ಸ್ವಾರ್ಥದಿಂದ ಪರಿಗ್ರಹವು ಬೆಳೆಯುತ್ತದೆ. ಭವಾರಂಭ ಪರಿಗ್ರಹತ್ವ ನಾರಕಸ್ಯ ಆಯುಷ ಹಾಗೂ ಮೂರ್ಛಾ ಪರಿಗ್ರಹವೆಂದು ಹೇಳಿದ್ದಾರೆ. ಪರಿಗ್ರಹದಿಂದ ಚಿಂತೆ, ಆಕುಲ ವ್ಯಾಕುಲಗಳು ಬೆಳೆಯುತ್ತದೆ. ಇದರಿಂದ ತೊಂದರೆಯಾಗುತ್ತದೆ. ಅಪರಿಗ್ರಹದಿಂದ ಸದಾ ಶಾಂತಿ ಮತ್ತು ನೆಮ್ಮದಿ ನೆಲೆಸಲು ಸಾಧ್ಯವಾಗುತ್ತದೆ. ಇಲ್ಲಿ ಯಾರು ಬಡವರಲ್ಲ. ಪರವಸ್ತುವಿನ ಮೇಲಿನ ಮಮತ್ವ ಭಾವನೆಯನ್ನು ಬಿಡಬೇಕೆಂದು ಆಚಾರ್ಯರು ಹೇಳಿದ್ದಾರೆ. ಅಪರಿಗ್ರಹವು ಸಮಾಜಕ್ಕೆ, ವ್ಯಕ್ತಿಗೆ ಮತ್ತು ರಾಷ್ಟ್ರಕ್ಕೂ ಹಿತವಾಗಿದೆ. ಆರೋಗ್ಯ ಸಮಾಜದ ರಕ್ಷಣೆಗಾಗಿ ಮತ್ತು ಆತ್ಮಶಾಂತಿಗಾಗಿ ಜೈನ ಧರ್ಮವು ಅಪರಿಗ್ರಹವನ್ನ ಪಾಲಿಸಬೇಕೆಂದು ಹೇಳಿದೆ. ನಾವೆಲ್ಲರೂ ಅಪರಿಗ್ರಹಿಗಳಾಗೋಣ, ಆತ್ಮಶಾಂತಿಯನ್ನ ಪಡೆಯೋಣ. ಎಲ್ಲರಿಗೂ ಜೈ ಜಿನೇಂದ್ರ.